ಮುಂಡಗೋಡದ ಉಪನೊಂದಣಿ ಇಲಾಖೆ ಕಚೇರಿಯಲ್ಲಿ ಅವ್ಯವಹಾರ ನಡೆಯುತ್ತಿದ್ದು, ಈ ಬಗ್ಗೆ ಕೂಡಲೇ ಸೂಕ್ತ ತನಿಖೆ ಆರಂಭಿಸಬೇಕು ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಕಾರವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಅವರನ್ನು ಭೇಟಿ ಮಾಡಿದ ಅವರು, ಮುಂಡಗೋಡ ತಾಲೂಕಿನ ಯುವತಿ ಹಾಗೂ ಯೂಟ್ಯೂಬರ್ ಖ್ವಾಜಾ ಬಂದೇನವಾಜ ಅವರು ಉಪನೋಂದಣಿ ಇಲಾಖೆಗೆ ನಕಲಿ ದಾಖಲೆ ನೀಡಿ ವಿವಾಹವಾಗಿದ್ದಾರೆ. ಇದರ ಹಿಂದೆ ಲವ್ ಜಿಹಾದ್ನ ದೊಡ್ಡ ಜಾಲವೇ ಇದೆ. ಈ ಬಗ್ಗೆ ಕಳೆದ ಒಂದು ತಿಂಗಳಿನಿಂದ ಮುಂಡಗೋಡದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಪ್ರತಿಭಟನೆಗಳ ನಂತರವೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಮುಂಡಗೋಡ ರಿಜಿಸ್ಟ್ರಾರ್ ಅವರು ಸತ್ತ ವ್ಯಕ್ತಿಯ ಹೆಸರಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಮಾಡಿದ್ದ ಗಂಭೀರ ಆರೋಪವಿದೆ. ಅಂತಹ ಅಧಿಕಾರಿಯನ್ನು ಅಮಾನತು ಮಾಡಬೇಕು. ಅಲ್ಲದೆ ಆತನ ಜೊತೆಗೆ ಪೊಲೀಸರು ಶಾಮೀಲಾಗಿರುವುದು ಕಂಡು ಬಂದಿದ್ದು, ತನಿಖಾಧಿಕಾರಿ ಅವರನ್ನು ಬದಲಿಸಬೇಕು. ಇದು ಕೇವಲ ಒಂದು ಹುಡುಗಿಯ ಪ್ರಕರಣವಲ್ಲ. ಈ ರೀತಿ ಹಿಂದೂ ಹುಡುಗಿಯರನ್ನ ಮೋಸ ಮಾಡುವ ಜಾಲವೇ ಇದೆ. ಒತ್ತಾಯಪೂರ್ವಕವಾಗಿ ಬುರ್ಕಾ ಹಾಕಿಸಿ ಗೋಮಾಂಸ ತಿನ್ನಿಸುತ್ತಿದ್ದಾರೆ. ಈ ಸಂಬಂಧ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ದಾಖಲೆಗಳನ್ನು ನೀಡಿದರೂ ನ್ಯಾಯ ದೊರೆತಿಲ್ಲ. ನಾವು ಮುಂದುವರಿಯುವ ಮೊದಲೇ ಆರೋಪಿಗಳ ಬಂಧನವಾಗಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಬೀದಿಗಿಳಿದು ಹೋರಾಟ ಮಾಡುತ್ತೇವೆ ಎಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಬಹಳ ದೊಡ್ಡ ಜಾಲ ಇದೆ. ಬರೇ ಒಂದು ಹುಡುಗಿದಲ್ಲ ಇದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಹುಡುಗಿಯರನ್ನ ಫಸಾಯಿಸಿ, ಲವ್ ಜಿಹಾದಲ್ಲಿ ಫಸಾಯಿಸಿ, ಬುರ್ಕ ಹಾಕಿಸಿ, ಗೋಮಾಂಸ ತಿನ್ನಿಸುವಂತ ಭ್ರಷ್ಟ ನೀಚ ಕೆಲಸ ಮಾಡ್ತಾ ಇರುವಂತ ಆ ಖ್ವಾಜಾನ ವಿರುದ್ಧ ಈಗಾಗಲೇ ಅವರ ತಾಯಿ ಬಂದಿದ್ದಾರೆ ಇಲ್ಲಿ. ಆ ಹುಡುಗಿ ಗಾಯತ್ರಿ ಅಂತೇಳಿ, ಆ ಗಾಯತ್ರಿ ಅವರ ತಾಯಿ ಬಂದಿದ್ದಾರೆ. ಸೊ ಅವರೇ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದ್ರೂ ಕೂಡ ಇನ್ನೂ ಅವ್ರಿಗೆ ಯಾವುದೇ ಪ್ರಕ್ರಿಯೆ ಆಗಿಲ್ಲ. ಇದು ಒಂದು ಭಾಗ. ಇನ್ನು ಎರಡನೇದು, ಮದುವೆ ಆಗಿದೆ, ರಿಜಿಸ್ಟರ್ ಆಗಿದೆ ಅಂತ ಅನ್ನುವಂಥದ್ದು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಎಲ್ಲಾ ಬೋಗಸ್ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಫೇಕ್ ದಾಖಲೆಗಳನ್ನು. ಎಲ್ಲ ದಾಖಲೆಗಳು ಕೂಡ DC ಅವರಿಗೆ, SP ಅವರಿಗೆ ಎಲ್ಲರಿಗೂ ಒಪ್ಪಿಸಿದೆ. ಆದ್ರೂ ಕೂಡ ಆ ದಾಖಲೆ ಪ್ರಕಾರ ಏನಾದ್ರೂ ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ಎಳ್ಳಷ್ಟು ಅವ್ರು ಇಲ್ಲದೆ ಇದ್ದಿದ್ರಿಂದ ಇವತ್ತು ನಾವು ಕಾರವಾರ ಜಿಲ್ಲಾಧಿಕಾರಿಗಳಿಗೆ, SP ಕಡೆಗೆ ಬರ್ಬೇಕಾಯ್ತು ಇವತ್ತು. ಸೊ ಒಂದು ನ್ಯಾಯ ಅನ್ನುವಂಥದ್ದು ಇದೇ ಇಲ್ಲ. ನಾವು ಹಿಂದೂ ಹುಡುಗಿಯರ ರಕ್ಷಣೆ ಮಾಡ್ಬೇಕೋ ಇಲ್ಲ ಮಾಡಬಾರ್ದು? ಹಾಗಾದ್ರೆ ಬೀದಿ ಇಳಿದು ಕಲ್ಲು ತಗೊಂಡೇ ಓಡಾಡ್ಬೇಕಾ? ಬೆಂಕಿ ಹಚ್ಚಬೇಕಾ? ಒಂದು ಮನವಿ, ಒಂದು ಪತ್ರ, ಒಂದು ದಾಖಲೆಗೆ ಏನು ಬೆಲೆನೇ ಇಲ್ವಾ? ಸೊ ಇದರ ಸಂಬಂಧಪಟ್ಟಾಗಿ ಗಂಭೀರತೆಯನ್ನು ತಿಳಿಸೋಗೋಸ್ಕರನೇ ಇವತ್ತು ಬಂದಿದ್ದೀವಿ. ನೋಡಿ, ಇಂಥ ಫೇಕ್ ಇದೆ ಅಂತಂದ್ರೆ ಅಲ್ಲಿ ರಿಜಿಸ್ಟರು ಸಿಕ್ಕಾಪಟ್ಟೆ ದುಡ್ಡು ತಿಂದು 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 ಇವತ್ತು 3 ಅಂತಸ್ತಿನ ಕೋಟಿಗಟ್ಟಲೆ ಇವತ್ತು ಒಂದು ಬಿಲ್ಡಿಂಗ್ ಅನ್ನು ಕಟ್ತಾ ಇದ್ದಾರೆ. ಆ ರಿಜಿಸ್ಟರ್ನು ಸಸ್ಪೆಂಡ್ ಆಗ್ಬೇಕು. ಯಾಕೆಂದ್ರೆ ಫೇಕ್ ಎಲ್ಲಾ ದಾಖಲೆಗಳನ್ನು ಫೇಕ್ ಮಾಡಿ ದುಡ್ಡು ತಗೊಂಡು ರಿಜಿಸ್ಟರ್ ಮಾಡಿದ್ ಬರೀ ಇದು ಒಂದೇ ಅಲ್ಲ, ಇಂಥ ಸಾವಿರಾರು ರಿಜಿಸ್ಟ್ರೇಷನ್ ಹುಡುಗಿಯರ್ದು ಮದುವೆಗಳನ್ನು ಮಾಡಿದಂತ ಆ ರಿಜಿಸ್ಟ್ರಾರ್ ಇದಲ್ಲ, ಅವನ ಮೇಲೂ ಕಂಪ್ಲೇಂಟ್ ಇದೆ. ಸೊ ಹಾಗಾಗಿ ನಾನು DC, SP ಮತ್ತು ರಿಜಿಸ್ಟ್ರಾರ್ಗೆ ನಾನು ಎಚ್ಚರಿಕೆ ಗಂಟೆ ಕೊಡಕ್ ಬಂದಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮನವಿ ನಿಮ್ಮ ಹತ್ರ ಬಂದು ಪ್ರತಿಭಟನೆ ಮಾಡುವಂತಹದ್ದಲ್ಲ, ನಮ್ಮ ದಾರಿ ನಾವು ಹಿಡಿತೀವಿ, ಅದವಾಗಿ ನೀವು ಏನ್ ಮಾಡ್ತೀರಿ ಮಾಡ್ರಿ ಅಂತನ್ನುವಂತ ಒಂದು ಎಚ್ಚರಿಕೆ. ಅಲ್ಲ, ದಾರಿ ಏನನ್ನೋ ಹೇಳ್ತೀವಿ ನಾವು ಅವ್ರಿಗೆ. ಅವ್ರ ಅವಾಗ ಅವಾಗ ತಂತಾನೆ ಗೊತ್ತಾಗತ್ತೆ. ಆ ಮುಕಳಪ್ಪ ಅನ್ನುವಂಥವ್ನು ಒದ್ದ ಮುಕ್ಕಳಿಗೆ ಒದ್ದು ತರ್ತೇವೆ ನಾವು ಅವನನ್ನ. ಯಾಕೆ ಹಿಂದೂ ಹುಡುಗಿಯರು ಏನು ಪುಕಾಟ ಬಿದ್ದಿದಾರ? ಅವನು ಹೇಳ್ತಾನೆ, ಸೊಕ್ಕಿನಿಂದ ಹೇಳ್ತಾನೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ರೆ ಬರುದಿಲ್ಲ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬರ್ತಾರೆ ಅಂತ ಹೇಳ್ತಾನೆ. ಯೂಟ್ಯೂಬ್ ನಲ್ಲಿ ಬರೇ ಹಿಂದೂ ಹುಡುಗಿಯರನ್ನ ಉಪಯೋಗಿಸ್ಕೊಳ್ತಾ ಇದ್ದಾನೆ ಅವನು. ಅವನದೊಂದು ಫಾರ್ಮ್ ಹೌಸ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಾಮೀಲಿದೆ ಇದ್ರಲ್ಲಿ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮ ನಿಮ್ಮ ಮನೆಯಲ್ಲಿದ್ದಂತ ಹೆಣ್ಮಕ್ಳು ಎತ್ಕೊಂಡು ಹೋದಾಗ ನಿಮಗೆ ಗೊತ್ತಾಗತ್ತೆ. ಯಾರ್ದೋ ಯಾರ್ದೋ ಹೆಣ್ಮಕ್ಳನ್ನ ತಗೊಂಡು ಹೋದಾಗ ನೀವು ಮಜಾ ಮಾಡ್ತೀರಿ. ನಿಮ್ಮ ಮನೆಯಲ್ಲಿದ್ದಂತ ಹೆಂಡತಿ ನಿಮ್ಮ ಹೆಣ್ಮಕ್ಳನ್ನ ತಗೊಂಡು ಹೋದಾಗ ಅವಾಗ ನಮ್ಮ ನೆನಪಾಗತ್ತೆ, ಶ್ರೀರಾಮ ಸೇನೆ ಹಿಂದೂ ಸಂಘಟನೆ ನೆನಪಾಗತ್ತೆ ನಿಮಗೆ. ಇಂಥ ಮುಕ್ಕಳಪ್ಪಗಳು ನಿಮ್ಗೆ ಬೆನ್ನ ಹತ್ತಿದಾಗ ಗೊತ್ತಾಗತ್ತೆ. ಅಂತ ಎಚ್ಚರಿಕೆ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಾಮೀಲಿದೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಅಲ್ಲಿ ಸಿಪಿಐ ಉದ್ದಟತನದಿಂದ ಮಾತಾಡ್ತಾ ಇದ್ದಾರೆ. ಸಿಪಿಐ ಯಾವುದೇ ರೀತಿಯ ಕ್ರಮ ತಗೊಳ್ಳದೆ ಅವ್ರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ ನಾನು. ಸೊ ಅಂತ ಇವತ್ತು ಅಲ್ಲಿ IO ಯಾರಿದ್ದಾರೆ, ಸಿಪಿಐ ಯಾರಿದ್ದಾರೆ, ಅವರನ್ನು ಬದಲಾಯಿಸಬೇಕು ಮತ್ತು ಮದುವೆ ರಿಜಿಸ್ಟರ್ ಆಗಿದ್ದನ್ನು ರದ್ದು ಮಾಡಬೇಕು, ರಿಜಿಸ್ಟರ್ ಅನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಕಂಪ್ಲೇಂಟ್ ಪ್ರಕಾರ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Canara Plus News, Karwar.